Hi everyone, welcome back to my channel. ಬೆಳ ಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ದಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಾವು ಬೆಳಗ್ಗೆನೆ ಇವಾಗ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆರು ಗಂಟೆಗೆ ಎಲ್ಲ ನಾವು ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಮಂಜು ನೋಡಿ ಯಾವ ರೀತಿ ಕವಿದಿದೆ. ಇನ್ನೂ ಕೂಡ ತುಂಬಾ ಚಳಿ ಆಗ್ತಾ ಇತ್ತು ಮಕ್ಕಳಿಗೂ ಕೂಡ. ನಾನು, ಅಮ್ಮ ಮತ್ತು ಧ್ರುವಂತು, ಮನ್ವಿತ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಅಮ್ಮ ಇನ್ನೊಂದ್ಸಲ ಬರ್ತಾ ಇದ್ದಾರೆ, ಅಪ್ಪ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ನೋಡಿ, ಬಸ್ ಬಂತು, ಬಸ್ಸಲ್ಲಿ ಹತ್ಕೊಂಡು ಕುತ್ಕೊಂಡಿದ್ದೀವಿ. ವಾತಾವರಣ ನೋಡಿ ಹೇಗಿದೆ, ಇನ್ನೂ ಕೂಡ ತುಂಬಾ ಮಂಜಿದೆ, ಬೆಳ ಬೆಳಗ್ಗೆನೇ ಅಲ್ವಾ. ನಾವು ಹೋಗ್ತಿರೋ ಬಸ್ಸಲ್ಲಿ ಒಂದು ಹತ್ತು ಹದಿನೈದು ಜನ ಬೆಟ್ಟಕ್ಕೆ ಹೋಗೋರೇ ಇದ್ದರು. ಫೈನಲಿ ಸೀಟ್ ಸಿಕ್ತು, ಸೀಟಲ್ಲಿ ಕುತ್ಕೊಂಡಿದ್ದೀವಿ. ಇವಾಗ ಎಂಟು ವರ್ಷದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಎಂಟು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ಆ ಬಸ್ಸು ಹಾಸನ್ಗೆ ಹೋಗ್ಬೇಕಾಗಿರೋದು ಆಲೂರಲ್ಲಿ ಲಾಸ್ಟ್ ಅಂತ ಹೇಳಿದರು. ಹಾಗಾಗಿ ಆಲೂರಲ್ಲಿ ಇಳ್ಕೊಂಡ್ವಿ. ಮತ್ತು ಇಲ್ಲಿಂದ ಒಂದು ಬಸ್ ಹತ್ತಬೇಕಾಗುತ್ತೆ, ನಾವು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಹೊಸ ಬಸ್ ಸ್ಟ್ಯಾಂಡಿಂದ ನಮಗೆ ಬಸ್ ಸಿಗುವಂಥದ್ದು. ಹಾಗಾಗಿ ಆಲೂರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಆಲೂರಲ್ಲಿ ಒಂದು ಬಸ್ ಸಿಕ್ತು, ಅಲ್ಲಿಂದ ಹತ್ಕೊಂಡು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದರೆ ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡಿ ಎಷ್ಟು ಜನ ಇದ್ದಾರೆ ಬೆಟ್ಟಕ್ಕೆ ಹೋಗೋಕ್ಕೆ ಅಂತ ಹೇಳಿಬಿಟ್ಟು. ಶಂಕರ ಸಿದ್ದೇಶ್ವರಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ರೆ ಯಾವ ಬಸ್ಸು ಇರಲಿಲ್ಲ. ಹಾಗಾಗಿ ಒಂದು ಬಸ್ಸನ್ನು ಕೂಡ ಬೆಟ್ಟಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಟರು. ಅದಕ್ಕೆಲ್ಲ ತುಂಬಿಕೊಂಡ್ರು. ರಶಲ್ಲಿ ಯಾರ್ದೋ ಒಬ್ಬರ ಅಂಕಲ್ ಮೊಬೈಲ್ನ ಎತ್ತಿದ್ದಾರೆ ಕಳ್ಳರು. ಹೊಸ ಮೊಬೈಲ್ ಅಂತೆ, ಲೋನಲ್ಲಿ ತೊಗೊಂಡಿದ್ರಂತೆ, ಲೋನು ಕೂಡ ಕಟ್ಟಿರ್ಲಿವಂತೆ, ಮೊಬೈಲ್ನ ಎತ್ಕೊಂಡು ಹೋಗಿದ್ದಾರೆ. ಪಾಪ ಕೇಳಿದ್ರೆ ಯಾರು ಕೊಡ್ತಾರೆ? ಆ ಜನ ರಶಲ್ಲಿ ಕುತ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಫೈನಲಿ ಕೂಡ ನಾವು ರೀಚ್ ಆಗಿದ್ದೀವಿ ಜೇನುಕಲ್ ಸಿದ್ದೇಶ್ವರಕ್ಕೆ. ನೋಡಿ ಅದೇ ಬೆಟ್ಟ. ನಾವಿವಾಗ ಬಸ್ಸನ್ನು ಇಳಿದು ಮೆಟ್ಲು ಹತ್ಕೊಂಡು ಹೋಗೋದೊಂದು ಬಾಕಿ, ಎಂಟ್ರೆನ್ಸಿಗೆ ಹೋಗಬೇಕು. ನಮ್ಮ ಅಕ್ಕ ಕೂಡ ಜಾಯ್ನ್ ಆದ್ಲು ಹಾಸನಲ್ಲಿ. ಸೊ ನಾವು ಹೋಗ್ತಾ ಇದ್ದೀವಿ ಇವಾಗ ಬಸ್ ಇಳಿದು. ತುಂಬ ಬಸ್ಗಳು ಕೂಡ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಜಾತ್ರೆ ದಿನ, ಹುಣ್ಣಿಮೆ ದಿನ ಇದ್ದರೆ ಈ ಥರ ಬಸ್ಗಳ ವ್ಯವಸ್ಥೆನ ಮಾಡ್ತಾರೆ. ತುಂಬ ಜನ ಸೇರಿದರು. ನಾವಿವಾಗ ಎಂಟ್ರೆನ್ಸಿಗೆ ಹೋಗ್ತಾ ಇದ್ವಿ. ದಾರಿಯಲ್ಲೇ ನಾವು ಹೋಗಬೇಕಾದ್ರೇ ಎಂಟ್ರೆನ್ಸಲ್ಲೇ ನಾವು ಹಣ್ಣುಕಾಯಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟಿಂಗಲ್ಲೇ ತಗೊಂಡು, ಯಾಕೆಂದರೆ ಮುಂದೆ ಮುಂದೆ ಹೋಗ್ತಾ ರೇಟನ್ನು ಜಾಸ್ತಿ ಮಾಡಿರ್ತಾರೆ. ಹಾಗಾಗಿ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಹಿಂದೆಯೇ ತೊಗೊಂಡ್ರು. ಇಲ್ಲೊಂದು ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಒಂದ್ಸಲ ವಿಸಿಟ್ ಮಾಡಿ ನೆಕ್ಸ್ಟು ನಾವು ಮುಂದೆ ಸಾಗ್ತಾ ಇದ್ದಿದ್ದು ಜೇನುಕಲ್ ಸಿದ್ದೇಶ್ವರದ ಹೆಬ್ಬಾಗಿಲು ಆ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಎಂಟು ವರ್ಷದಿಂದ ನಾನು ಬಂದಾಗ ಈ ಥರ ನಾವು ಗೋಪುರ ಏನು ಮಾಡಿರಲಿಲ್ಲ, ಬರೀ ಆರ್ಚ್ ಥರ ಇತ್ತು ಅಷ್ಟೇ ದೇವಸ್ಥಾನ ಎಂಟ್ರೆನ್ಸು. ಸೊ ಅಲ್ಲಿಂದ ಶೀಟ್ಗಳನ್ನ ಹಾಕಿದ್ರು, ಮೆಟ್ಲುಗಳು ಏಳ್ನೂರೇನೋ ಮೆಟ್ಲಿದೆ ಅಂತೆ, ಅದನ್ನು ಹತ್ಕೊಂಡು ಹೋಗ್ಬೇಕು ಇವಾಗ ನಾವು. ಇವಾಗ ಮೆಟ್ಲು ಹತ್ತೋದಕ್ಕೆ ರೆಡಿ ಆಗಿದ್ದೀವಿ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಮನ್ವಿತ ನನಗೆ ನಡೆಯೋಕ್ಕಾಗಲ್ಲ, ಎತ್ಕೋ ಅಮ್ಮ ಎತ್ಕೋ ಅಮ್ಮ ಅಂತ ಅಂದ್ಲು. ಅವಳು ಎತ್ಕೊಂಡು ನಾವು ಮೆಟ್ಲು ಹತ್ತೋ ಅಷ್ಟರಲ್ಲಿ ಸಾಕಾಗೋಯ್ತು. ನೋಡಿ ಇವಾಗ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ. ಆ ಕಡೆ ಬರೋರಿಗೆ ಒಂದು ವೇ, ಈ ಕಡೆ ಹೋಗೋರಿಗೆ ಒಂದು ವೇನ ಮಾಡಿದ್ದಾರೆ. ಮತ್ತು ಏನಂದರೆ ಶೀಟನ್ನು ಹಾಕಿರೋದ್ರಿಂದ ಒಂದೊಳ್ಳೆ ಬೆನಿಫಿಟ್ಟು, ಮಳೆ ಬಂದಲಿ ಅಥವಾ ಬಿಸಿಲೇ ಇರಲಿ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಮತ್ತು ಭಕ್ತಾದಿಗಳಿಗೆ ಸುಸ್ತಾಗದೇ ಇರೋ ರೀತಿಯಲ್ಲಿ ಮಾಡಿದ್ದಾರೆ. ಬಟ್ ಆದರೂ ಕೂಡ ಮೆಟ್ಲು ಹತ್ಕೊಂಡು ಹೋಗುವಷ್ಟರಲ್ಲಿ ಸಾಕಾಗುತ್ತೆ. ನಾನಂತೂ ಕಂಬಿ ಹಿಡ್ಕೊಂಡು ಹಿಡ್ಕೊಂಡು ಹತ್ಕೊಂಡು ಹೋಗಿದ್ದಾಗಿದೆ.
ನೋಡ್ತಾ ಇದ್ರಲ್ಲ, ಮನ್ವಿತನ ಎತ್ಕೊಂಡು ಮಕ್ಕಳೆಲ್ಲ ಅವ್ರು ಹೆಂಗೆ ಕಿತ್ಕೊಂತ ಇದೆ ಅಂತ ಕಷ್ಟ ಬಿದ್ದು ಹತ್ತೋದಾಗ್ತಾ ಇದೆ. ಅವಳನ್ನ ಹತ್ತು ಅಂತ ಅಂದರೆ ಒಂದೊಂದು ಹೆಜ್ಜೆ ಹತ್ತೋಕ್ಕೂ ಕಷ್ಟಪಡ್ತಿದ್ಲು. ಆಮೇಲೆ ಮತ್ತೆ ಎತ್ಕೊ ಎತ್ಕೊ ಅಂತಿದ್ಲು. ನಾವು ಹತ್ತೋದೇ ಕಷ್ಟ, ಅದರಲ್ಲೂ ಕೂಡ ಮಕ್ಕಳನ್ನ ಎತ್ಕೊಂಡು ಹತ್ತೋದು ಅಂದರೆ ಭಾರಿ ಕಷ್ಟ ಇದೆ. ನೋಡಿ, ಈಗ ಫೈನಲಿ ಒಂದು ಮುಕ್ಕಾಲಷ್ಟು ಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನಿಧಾನವಾಗಿ ಬಿಡ್ತಾಯಿದ್ರು, ಹಾಗಾಗಿ ನಿಂತ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಇನ್ನೊಂದು ಬೆನಿಫಿಟ್ ಏನಾಯ್ತಂದರೆ, ನಮಗೆ ಇಲ್ಲಿ ಮ ವಯಸ್ಸಾಗಿರೋರು ಮತ್ತು ಮಕ್ಕಳಿರೋರಿಗೆ ಸ್ವಲ್ಪ ಡೈರೆಕ್ಟ್ ಎಂಟ್ರಿ ಕೊಟ್ಟರು. ನೋಡಿ, ಇವಾಗ ಇಲ್ಲಿ ಗೇಟನ್ನು ಓಪನ್ ಮಾಡಿದರು, ಡೈರೆಕ್ಟಾಗಿ ನಾವು ದೇವಸ್ಥಾನ ಎಂಟ್ರೆನ್ಸಿಗೆ ಹೋಗ್ತೀವಿ. ಹಾಗಾಗಿ ಅದೊಂದು ನಮಗೆ ಉಪಯೋಗ ಆಯಿತು. ಅದೇ ರೀತಿಯಲ್ಲಿ ನಮ್ಮ ನಮ್ಮಮ್ಮ, ನನ್ನ ಮಗ ಮತ್ತು ನಮ್ಮ ಅಕ್ಕ ನನ್ನ ಹಿಂದೆಯೇ ಬಂದಿರ್ತಾರೆ ಅಂತ ಹೇಳಿ ನಾನು ಹೋದೆ. ದರ್ಶನವೂ ಕೂಡ ಆಯಿತು. ಅವರೇ ನನಗಂದರೆ ಕ್ಯೂವಲ್ಲೇ ಹೋಗಿದ್ದಾರೆ. ಕ್ಯೂವಲ್ಲಿ ಹೋಗಿ ಅಲ್ಲಿ ತುಂಬ ಕ್ಯೂ ಇತ್ತಂತೆ, ಮುಗಿಸ್ಕೊಂಡು ಬರೋಕ್ಕೆ ಲೇಟಾಗಿದೆ. ನಾನು ಡೈರೆಕ್ಟ್ ದರ್ಶನ ಮಾಡಿ ಬೇಗ ಬಂದೆ. ನಾನು ಹಿಂದೆಯೇ ಬಂದಿದ್ದಾರೆ ಅಂತ ಹುಡುಕಿ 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 ಸಾಕಾಗೋಯ್ತು ನನಗಂತೂ. ನೋಡಿ, ಇಲ್ಲಿ ಎಣ್ಣೆನ ಹಾಕ್ತಾರೆ. ಆ ಎಣ್ಣೆನ ಮೇಲ್ಗಡೆಯಿಂದ ಬರುವಂಥ ಸ್ವಲ್ಪ ಎಣ್ಣೆನ ಅದನ್ನು ತಲೆಗೆ ಹಚ್ಕೊತಾರೆ. ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ದೇವಸ್ಥಾನದಲ್ಲಿ ಕೇವಲ ಪಾದಗಳಷ್ಟೇ ಇರೋದು. ಪಾದಗಳಿಗೇ ನಾವು ಪೂಜೆ ಮಾಡುವಂಥದ್ದು. ಹುಣ್ಣಿಮೆ ದಿನ ತುಂಬ ಜನ ಇರುತ್ತಾರೆ. ಮತ್ತು ಜಾತ್ರೆನೂ ಕೂಡ ನಡೀತಾ ಇತ್ತು ಇಲ್ಲಿ. ಹಾಗಾಗಿ ಇಷ್ಟು ಜನ ಇದ್ದಾರೆ. ಹುಣ್ಣಿಮೆ ದಿನ ರಾತ್ರಿ ಹನ್ನೆರಡು ಗಂಟೆಯಿಂದನೇ ಜನಗಳು ಶುರುವಾಗ್ತಾರಂತೆ ಹುಣ್ಣಿಮೆ ಹಿಂದಿನ ದಿನ. ಹುಣ್ಣಿಮೆ ದಿನವೂ ಅಷ್ಟೇ ತುಂಬಾ ಜನ. ಕೊನೆಗೂ ಕೂಡ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ವಾಪಸ್ ಹೋಗ್ತಾ ಇದ್ದೆ. ವಾಪಸ್ ಹೋಗ್ಬೇಕಾದ್ರೆ ನನ್ನ ಬ್ಯಾಗು ಕೂಡ ಅಮ್ಮನ ಹತ್ರನೇ ಇತ್ತು. ಬೇರೆಯವ್ರ ಹತ್ರ ಫೋನ್ ಮಾಡಿಸಿದ್ರು ಕೂಡ ಅವರು ಪಿಕ್ ಮಾಡ್ತಾ ಇರಲಿಲ್ಲ. ಕೊನೆಗೆ ಮತ್ತೆ ಒಂದು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ಮೇಲೆ ಕೊನೆಗೆ ಸಿಕ್ಕಿದ್ರು ನನಗೆ. ತುಂಬಾ ಟೆನ್ಷನ್ ಆಗಿತ್ತು, ಎಲ್ಲಿ ಹುಡ್ಕೋದು, ಏನು ಮಾಡೋದು ಅಂತ ಹೇಳಿಬಿಟ್ಟು. ಕೊನೆಗೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಫೈನಲಿ ಮತ್ತೆ ಬೆಟ್ಟನ ಇಳಿತಾ ಇದ್ದೀವಿ. ಬೆಟ್ಟನ ಇಳ್ಕೊಂಡು ಬಂದ್ವಿ. ಇವಾಗ ನೋಡಿ, ನಾಳೆ ಜಾತ್ರೆ ಇರೋದ್ರಿಂದ ಅವರು ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಈ ವಿಡಿಯೋಸ್ನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಂಟ್ರೆನ್ಸ್ ಎಲ್ಲ ಈ ಥರ ಒಂದು ಪಾದ ಇರುತ್ತೆ, ಅದಕ್ಕೆ ನಮಸ್ಕಾರ ಮಾಡಿ ನಾವು ಹೋಗ್ಬೇಕಾಗುತ್ತೆ. ನೋಡಿ, ಗೋಪುರ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಆದಮೇಲೆ ಈಗ ಊಟದ ಕಡೆ ಬಂದ್ವಿ. ಈ ಥರ ಹಾಲು ಕೂಡ ಇರಲಿಲ್ಲ. ನಾನು ಎಂಟು ವರ್ಷ ಬಂದಾಗ ಚೌಟ್ರಿ ಒಳಗಡೆನೇ ಊಟ ಕೊಡ್ತಾಯಿದ್ರು. ಬಟ್ ಇವಾಗ ಜನ ಜಾಸ್ತಿ ಇರೋದ್ರಿಂದ ಈ ಥರ ಹಾಲನ್ನು ಮಾಡಿ ಶಾಮಿಯಾನ ಹೊಡೆದು ಊಟನ ಕೊಡ್ತಾಯಿದ್ದಾರೆ. ಮತ್ತು ಇಲ್ಲೇನಾಯಿತು ಅಂದರೆ, ಎಂಟ್ರೆನ್ಸಲ್ಲಿ ಬಂದಾಗ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ನಿಂತ್ಕೊಂಡ್ವಿ. ನಾವು ಫೋಟೋ ತೆಗೆಸ್ಕೊಂಡು ನಾವು ಮುಂದೆ ಬಂದೆ ಮನ್ವಿತನ ಕರ್ಕೊಂಡು ಧ್ರುವಂತ ಅಮ್ಮನ ಜೊತೆ ಇದ್ದಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಹುಡುಕಿದ್ರೆ ಅವನಿಲ್ಲ. ಮತ್ತೆ ಹುಡ್ಕೊಂಡು ಹೋದ್ವಿ ಅವನನ್ನು, ಮತ್ತೆ ಸಿಕ್ತಾ. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬರಬೇಕಾದ್ರೆ ಮಕ್ಕಳಂತೂ ಹಠ ಮಾಡ್ತಾಯಿದ್ರು, ನಂಗೆ ಟಾಯ್ಸ್ ಕೊಡಿಸು ಅಂತ ಹೇಳ್ಬಿಟ್ಟು. ಅಲ್ಲಿ ಯು ಪಿ ಐ ಕೂಡ ವರ್ಕ್ ಆಗ್ತಾಯಿಲ್ಲ. ಯಾರಾದರೂ ಹೋಗೋರಿದ್ದರೆ ಜೇನುಕಲ್ ಸಿದ್ದೇಶ್ವರಕ್ಕೆ ದುಡ್ಡು ಇಟ್ಕೊಂಡು ಹೋಗಿ. ನಾನಂತೂ ತುಂಬಾ ಫಜೀತಿ ಪಟ್ಟೆ, ಅಮೌಂಟ್ ಇಟ್ಕೊಂಡು ಹೋಗಿಲ್ಲ, ಯು ಪಿ ಐ ಅಂತೂ ವರ್ಕ್ ಆಗಲಿಲ್ಲ. ಕೊನೆಗೂ ಕೂಡ ನಮ್ಮ ಅಕ್ಕನ ಹತ್ರ ಇಸ್ಕೊಂಡು ಈ ಮಕ್ಕಳಿಗೆಲ್ಲ ಆಟ ಸಾಮಾನು ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಪ್ರಾಬ್ಲಮ್ ಆಗುತ್ತೆ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ. ಮತ್ತು ಅಲ್ಲಿಂದ ಡೈರೆಕ್ಟ್ ಹಾಸನ್ಗೆ ಬಸ್ ಇತ್ತು. ಬಸ್ ಬಸ್ ಹತ್ಕೊಂಡು ಹಾಸನ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾನೆ ನೋಡ್ತಾರೆ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ.
Thank you for watching.